ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯುಳ್ಳ ತಂದೆಯಾದ ಯೇಸುವೆ, ಈ ಮುಂಜಾನೆಯಲ್ಲಿ ಕರ್ತನೆ ನಿನ್ನನ್ನು ಹಾಡುವ, ಕೊಂಡಾಡುವ, ನಿನ್ನನ್ನು ಮಹಿಮೆ ಪಡಿಸತಕ್ಕಂಥ ಈ ಸುಮಧುರವಾಗಿರ್ತಕ್ಕಂಥ ಪವಿತ್ರವುಳ್ಳ ಸಮಯವನ್ನು ನೀನು ನಮಗೆ ಕೊಟ್ಟಿದ್ದಕ್ಕಾಗಿ ಕರ್ತನೆ ನಾವು ನಿನ್ನನ್ನು ವಂದಿಸುತ್ತೇವೆ. ಇದು ನೀನು ನಮಗೆ ಕೊಟ್ಟಿರ್ತಕ್ಕಂಥ ಮಹದ ಆಶೀರ್ವಾದ ತಂದೆಯೇ. ನಮ್ಮೆಲ್ಲರನ್ನೂ ನಿನ್ನ ಅಧೀನಕ್ಕೆ ಕರೆದು ಸ್ವಲ್ಪ ಹೊತ್ತು ವಿಶ್ರಾಂತಿಯೊಡನೆ ಕರ್ತನೆ ನಿನ್ನ ವಾಕ್ಯವನ್ನು ಕೇಳಿ ನಮ್ಮ ಮನಸ್ಸನ್ನು ಹಗುರ ಮಾಡಿಕೊಳ್ಳುವ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ನಿನ್ನ ಆಲಯವನ್ನು ಸೇರಿ ದೀನತೆಯಿಂದ ಶಿರಗಳನ್ನು ಬಾಗಿಸಿ ನಮ್ಮ ಕಷ್ಟ, ನಮ್ಮ ದುಃಖ, ನಮ್ಮ ನೋವು, ನಮ್ಮ ನಲಿವು ಪ್ರತಿಯೊಂದೊಂದನ್ನು ಕರ್ತನೆ ನಿನ್ನ ಮುಂದೆ ಸಮರ್ಪಿಸಿ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವ ಒಂದು ನಿಟ್ಟಿನಲ್ಲಿ ನಿನ್ನ ಪ್ರೀತಿಯ ಮಕ್ಕಳಾಗಿ ನಾವು ಸೇರಿ ಬಂದಿದ್ದೇವೆ. ತಂದೆಯೇ, ನೀನು ನಮ್ಮನ್ನು ಕರುಣಿಸು ಎಂದು ನಾವು ನಿನ್ನನ್ನು ಬೇಡುವವರಾಗಿದ್ದೇವೆ. ಪ್ರೀತಿಯುಳ್ಳ ನಮ್ಮ ತಂದೆಯಾದ ಯೇಸುವೆ, ಇವತ್ತಿನ ದಿವಸದಲ್ಲಿ ನಿನ್ನ ಆಲಯದ ನೆರಳಿನಲ್ಲಿ ಬಂದು ಸೇರಿರ್ತಕ್ಕಂಥ ಎಲ್ಲ ಲೋಕದ ಜನರನ್ನು, ನಮ್ಮ ದೇಶದ ಜನರನ್ನು, ನಮ್ಮ ರಾಜ್ಯದ ಜನರಿಗಾಗಿ ತಂದೆಯೇ ನಾವು ನಿನ್ನನ್ನು ಪ್ರಾರ್ಥಿಸುತ್ತೇವೆ. ಇವತ್ತಿನ ದಿವಸದಲ್ಲಿ ಕರ್ತನೆ ಎಲ್ಲರೂ ವಿಶ್ರಾಂತಿ ದಿನವೆಂದು ಪರಿಗಣಿಸಿ ನಿನ್ನ ಆಲಯದಲ್ಲಿ ನಾವೆಲ್ಲರೂ ಸೇರಿ ನಿನ್ನನ್ನು ಮಹಿಮೆಪಡಿಸುವ ಒಂದು ನಿಟ್ಟಿನಲ್ಲಿ ಕೂಡಿ ಬಂದಿದ್ದೇವೆ. ತಂದೆಯೇ, ಆ ಸಮಯ ನೀನು ನಮಗೆ ಕೊಟ್ಟಿದ್ದಕ್ಕಾಗಿ ನಾವು ನಿನ್ನನ್ನು ವಂದಿಸುವವರಾಗಿದ್ದೇವೆ. ತಂದೆಯಾದ ಯೇಸುವೆ, ನೀನು ಇಲ್ಲಿಯವರೆಗೂ ನಮ್ಮನ್ನು ಜೀವಿತರ ಸಂಖ್ಯೆಯಲ್ಲಿ ಎಣಿಸಿ ಈ ಲೋಕದಲ್ಲಿ ಅನ್ಯ ಜನರಿಗೆ ಮಾದರಿಯಾಗ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ನಡೆ ನುಡಿಗಳೆಂಬತಕ್ಕಂಥ ಒಂದು ಆಯುಧವನ್ನು ನಮಗೆ ತೊಡಿಸಿ ತಂದೆಯೇ, ಈ ಲೋಕದಲ್ಲಿ ನೀವು ಮಾದರಿಯ ಜೀವನ ಜೀವಿಸಿ ಅನ್ಯರಿಗೆ ಮಾದರಿಯಾಗಿರಿ ಎಂದು ನೀನು ಹೇಳಿಕೊಟ್ಟಿರುವ ಪ್ರಕಾರವೇ ನಾವು ನಡೆಯಲು ಪ್ರಯತ್ನಿಸುತ್ತಾ ಇದ್ದೇವೆ. ಆದಾಗ್ಯೂ ತಂದೆಯೇ, ನಾವು ಅನೇಕ ಸಲ ಪಾಪದಲ್ಲಿ ಬಿದ್ದು ಹೋಗುವುದುಂಟು, ಸೈತಾನನು ನಮ್ಮನ್ನು ಬಾಧಿಸುವುದುಂಟು, ಈ ಲೋಕದ ದುರಾಶೆಗಳು ನಮ್ಮನ್ನು ಕೈ ಮಾಡಿ ಕರೆಯುವುದುಂಟು. ತಂದೆಯೇ, ಅವುಗಳಿಗೆ ಮನಸ್ಸೋತು ನಾವು ನಿನ್ನನ್ನು ಅನೇಕ ಸಲ ಅಲ್ಲಗಳೆದಿದ್ದರೂ ಕೂಡ ನಮ್ಮನ್ನು ತೊರೆಯದಂತೆ, ನಮ್ಮನ್ನು ದೂರ ಮಾಡದಂತೆ, ನನ್ನ ನಮ್ಮೆಲ್ಲರನ್ನು ಪ್ರೀತಿಯ ಮಕ್ಕಳಂತೆ ನೀನು ಪರಾಂಬರಿಸಿದ್ದಕ್ಕಾಗಿ ತಂದೆಯೇ ನಾವು ನಿನ್ನನ್ನು ವಂದಿಸುವವರಾಗಿದ್ದೇವೆ. ಈ ಒಂದು ಪವಿತ್ರವಾದ ಸಮಯವನ್ನು ಕಾಣದೆ ಅನೇಕ ಜನರು ಕರ್ತನೆ ಅನಾನುಕೂಲತೆಯಿಂದ ದೂರವಿದ್ದಿರಬಹುದೆಂದು ನಾವು ನೆನೆಸುತ್ತೇವೆ. ಆ ಮಕ್ಕಳನ್ನು ನೀನು ಯಥೇಚ್ಛವಾಗಿ ಆಶೀರ್ವದಿಸು, ಅವರಿಗೆ ಅನುಕೂಲತೆಯನ್ನು ಮಾಡಿಕೊಟ್ಟು ಇವತ್ತಿನ ನಿನ್ನ ಪವಿತ್ರವಾದ ಆಲಯದ ನೆರಳು ಅವರ ಶಿರ ಮೇಲೆ ಶಿರದ ಮೇಲೆ ಬೀಳುವ ಹಾಗೆ ಕೃಪೆ ಮಾಡೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ಇನ್ನು ಉದ್ದೇಶಪೂರ್ವಕವಾಗಿ ನಿನ್ನಿಂದ ದೂರವಿರ್ತಕ್ಕಂಥ ಮಕ್ಕಳನ್ನು ನೀನು ಪರಿಗಣಿಸು ತಂದೆಯೇ. ಆ ಮಕ್ಕಳ ಮನಸ್ಸು ಬದಲಾವಣೆಯಾಗಲಿ, ದೈವತ್ವದ ದೈವತ್ವದೆಡೆಗೆ ಆ ನಿನ್ನ ಮಕ್ಕಳು ವಾಲಲಿ ಎಂದು ನಾವು ನಿನ್ನನ್ನು ಬೇಡುವವರಾಗಿದ್ದೇವೆ.
ಪ್ರೀತಿಯುಳ್ಳ ತಂದೆಯಾದ ಯೇಸುವೆ, ಈ ನಿನ್ನ ವಾಕ್ಯವು ನಮ್ಮ ಜೀವಿತದಲ್ಲಿ ಬೆಳಕಿನ ಉಪಾಧಿಯಲ್ಲಿ, ಜ್ಞಾನದೋಪಾದಿಯಲ್ಲಿ ಕಾರ್ಯ ಮಾಡ್ತಾ ಇದೆ. ನಮ್ಮೆಲ್ಲರ ನೋವು, ನಮ್ಮೆಲ್ಲರ ಕಷ್ಟ ಪ್ರತಿಯೊಂದೊಂದನ್ನು ತೀರಿಸುವ ಒಂದು ನಿಟ್ಟಿನಲ್ಲಿ ಕರ್ತನೆ, ಅದು ನಿನ್ನೆಡೆಗೆ ನಮ್ಮನ್ನು ಕರೆದು ತಂದಿದೆ. ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಪವಿತ್ರತೆಯಿಂದ ನಿನ್ನನ್ನು ಬೇಡುವ ಪ್ರತಿಯೊಂದೊಂದು ಬೇಡಿಕೆಗಳನ್ನು ಈಡೇರಿಸುವ ತಂದೆ ನೀನಾಗಿದ್ದಿ ಎಂದು ನಾವು ನಿನ್ನನ್ನು ನೆನೆಸುತ್ತೇವೆ. ಇಂದಿನ ಸಂದರ್ಭದಲ್ಲಿ ಕರ್ತನೆ, ನೀನು ಮಾಡಿರ್ತಕ್ಕಂಥ ಆಶೀರ್ವಾದಗಳು ಬಹಳ ಅಪರಿಮಿತವಾಗಿವೆ ಎಂದು ನಾವು ನೆನೆಸುತ್ತೇವೆ. ಒಟ್ಟಾರೆ ನಮ್ಮೆಲ್ಲರನ್ನು ನೀನು ಪ್ರೀತಿಯಿಂದ ಪರಾಂಬರಿಸಿ ನಮ್ಮೆಲ್ಲರನ್ನು ಸಂತೋಷದಿಂದ ನೋಡಿ ನೀನು ಸಂತೋಷ ಪಡ್ತಕ್ಕಂಥ ಒಂದು ಕನಸು ನಾವು ಕಂಡಿದ್ದೇವೆ ತಂದೆಯೇ. ಆ ಒಂದು ನಿಟ್ಟಿನಲ್ಲಿ ನಾವು ಜೀವಿಸುವಾಗ ನೀನು ನಮ್ಮನ್ನು ಇನ್ನೂ ಯಥೇಚ್ಛವಾಗಿ ಬಲಪಡಿಸುವ ತಂದೆ ನೀನಾಗಿದ್ದು, ಪ್ರತ್ಯೇಕತೆಯಿಂದ ಒಬ್ಬೊಬ್ಬರಿಗೆ ಹೆಸರೆಸರಾಗಿ ನೀನು ಆಶೀರ್ವದಿಸುವ ತಂದೆ ನೀನಾಗಿದ್ದೆ. ರೈತಾಪಿ ಮಕ್ಕಳನ್ನು ನೀನು ಕಾಪಾಡಿದ್ದಿ ತಂದೆಯೇ. ಅನೇಕರು ಬೇರೆ ಬೇರೆ ತಮ್ಮ ತಮ್ಮ ವಿವಿಧ ಕಾರ್ಯದಲ್ಲಿ ತೊಡಗಿರ್ತಕ್ಕಂಥ ಪ್ರತಿಯೊಬ್ಬೊಬ್ಬರನ್ನು ನೀನು ಆಶೀರ್ವದಿಸಿದ್ದಿ. ಅವರ ದುಡಿಮೆಗೆ ತಕ್ಕದಾದ ಪ್ರತಿಫಲವನ್ನು ಕೂಡ ನೀನು ಕೊಡ್ತಾ ಇದ್ದಿ ತಂದೆ, ನಿನಗೆ ಸ್ತೋತ್ರವಾಗಲಿ. ಇದೇ ಪ್ರಕಾರವಾಗಿ ಇಲ್ಲಿ ಕೂಡಿ ಬಂದಿರತಕ್ಕಂಥ ಎಲ್ಲ ಸ್ತ್ರೀ ವರ್ಗವನ್ನು ನೀನು ಆಶೀರ್ವದಿಸು. ಬಾರದೇ ಇರತಕ್ಕಂಥ ಹೆಣ್ಣು ಮಕ್ಕಳನ್ನು ಕೂಡ ನೀನು ಆಶೀರ್ವದಿಸೆಂದು ನಿನ್ನನ್ನು ಬೇಡುತ್ತೇನೆ. ಪ್ರಿಯ ತಂದೆಯೇ, ನಿನ್ನ ಆಶೀರ್ವಾದದ ಮುಖಾಂತರವಾಗಿ ಈ ನಿನ್ನ ಮಕ್ಕಳು ಒಳ್ಳೆಯ ಆಶೀರ್ವಾದ ಹೊಂದಿದವರಾಗಿ, ಆರೋಗ್ಯವನ್ನು ಪಡೆದವರಾಗಿ, ಉತ್ತಮ ಕಾರ್ಯನಿರ್ವಹಣೆ ಮತ್ತು ಕುಟುಂಬವನ್ನು ನಡೆಸುವ ಒಂದು ಒಳ್ಳೆಯ ಆ ಒಂದು ಯೋಗ್ಯತೆಯನ್ನು ನೀನು ಆ ನಿನ್ನ ಮಕ್ಕಳಿಗೆ ಕೊಟ್ಟಿದ್ದಕ್ಕಾಗಿ ನಾವು ನಿನ್ನನ್ನು ವಂದಿಸುವವರಾಗಿದ್ದೇವೆ. ಈ ಸಂದರ್ಭದಲ್ಲಿ ಕರ್ತನೆ, ಆಲಯಕ್ಕೆ ಬಾರದೇ ಇರತಕ್ಕಂಥ ಅನೇಕ ಮಕ್ಕಳಿಗಾಗಿ ನಾವು ಚಿಂತಿಸುವವರಾಗಿದ್ದೇವೆ. ನಿನ್ನ ವಾಕ್ಯ ಆ ನಿನ್ನ ಮಕ್ಕಳಿಗೆ ಯಾವ ರೀತಿಯಿಂದ ತಲುಪಬೇಕಾಗಿದೆ ಅದರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗಿದೆ ತಂದೆಯೇ. ಅವರನ್ನು ಮನ ಪರಿವರ್ತನೆಯ ಮುಖಾಂತರವಾಗಿ ಅವರನ್ನೆಲ್ಲರನ್ನೂ ನಿನ್ನೆಡೆಗೆ ಬರಮಾಡಿಕೊಳ್ಳುವ ಹಾಗೆ ನೀನು ಒಂದು ಒಳ್ಳೆಯ ಅದ್ಭುತತೆಯನ್ನು ದಯಪಾಲಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ಈ ಮುಂದಿನ ದಿನಮಾನಗಳು ಕರ್ತನೆ, ನಮ್ಮ ಜೀವಿತಕ್ಕೆ ಉಪಯೋಗವಾಗತಕ್ಕಂಥ ದಿನಮಾನಗಳಿಗಾಗಿ ನಾವು ಕಾಯ್ದು ಕುಳಿತಿದ್ದೇವೆ. ಇಂದಿನ ಎಲ್ಲ ದಿನಮಾನಗಳಲ್ಲಿ ಕರ್ತನೆ, ನಮ್ಮನ್ನು ಕಾಯ್ದಿದ್ದಿ, ಸಂರಕ್ಷಿಸಿದ್ದಿ, ನಮ್ಮನ್ನು ರಕ್ಷಣೆ ಮಾಡಿದ್ದಕ್ಕಾಗಿ ನಿನ್ನನ್ನು ವಂದಿಸ್ತೇವೆ. ಮುಂದೆ ನಮ್ಮ ಜೀವಿತವು ತಂದೆಯೇ, ರೈತರಿಗೆ ಒಳ್ಳೆಯ ವಾತಾವರಣ, ಒಳ್ಳೆಯ ಮಳೆ, ಒಳ್ಳೆಯ ಬೆಳೆಯನ್ನು ನೀನು ದಯಪಾಲಿಸು. ಇನ್ನು ಬೇರೆ ಬೇರೆ ಕಾರ್ಯದಲ್ಲಿ ನಿರತರಾಗಿರ್ತಕ್ಕಂಥ ಪ್ರತಿಯೊಬ್ಬೊಬ್ಬರಿಗೆ ಕೆಲಸವನ್ನು ದಯಪಾಲಿಸು. ದುಡಿತಕ್ಕಂಥ ಮನಸ್ಸು ಕೊಡು ತಂದೆಯೇ. ಅದಕ್ಕೆ ತಕ್ಕದಾದ ಪ್ರತಿಫಲ ತಾನಾಗಿಯೇ ಬರುತ್ತದೆ ಎಂದು ನಾವು ನಿರೀಕ್ಷಿಸಿದ್ದೇವೆ. ಪ್ರತಿಯೊಬ್ಬೊಬ್ಬರು ತಮ್ಮ ಜೀವಿತವನ್ನು ದುಡಿಯುವುದರ ಮುಖಾಂತರವಾಗಿ, ಸರಳತೆಯಿಂದ ನಿನ್ನ ದೈವತ್ವದಲ್ಲಿ ನಡೆಯುವುದರ ಮುಖಾಂತರವಾಗಿ ಕರ್ತನೆ ಅವರ ಜೀವನವನ್ನು ಬೆಳಗಿಸಿಕೊಳ್ಳಿಕ್ಕಾಗ್ತಕ್ಕಂಥ ಆ ಕೃಪೆ ದಯಪಾಲಿಸೆಂದು ನಿನ್ನನ್ನು ಬೇಡುತ್ತೇನೆ. ಪ್ರೀತಿಯುಳ್ಳ ತಂದೆಯೇ, ಮೊನ್ನೆ ತಾನೇ ಮದುವೆಯಾಗಲಿರ್ತಕ್ಕಂಥ ಆಗಿರ್ತಕ್ಕಂಥ ಮದುಮಕ್ಕಳಿಗಾಗಿ ಪ್ರಾರ್ಥಿಸುತ್ತೇವೆ. ಅವರ ಜೀವಿತದಲ್ಲಿ, ಅವರಿಬ್ಬರ ಮಧ್ಯದಲ್ಲಿ ನೀನು ಯಾವಾಗಲೂ ಅಡಕವಾಗಿರು ತಂದೆಯೇ. ಅದು ಸ್ಥಿರವಾದ ಮದುವೆಯಾಗಲಿ, ಒಂದು ಸ್ಥಿರವಾದ ಕ್ರೈಸ್ತ ಕುಟುಂಬವಾಗಲಿ ಎಂದು ನಾವು ಎಣಿಸಿದ್ದೇವೆ.
ಈ ಸಂದರ್ಭದಲ್ಲಿ ಮಕ್ಕಳನ್ನು ಆಶೀರ್ವದಿಸು. ಅವರು ಹೋಗುವಾಗಲೂ ಬರುವಾಗಲೂ ದುಡಿಯುವಾಗಲೂ ಅವರು ಸಂಸಾರಿಕರಾಗಿ ಕರ್ತನೆ ಬೇಗನೆ ಸುಖ ನೆಮ್ಮದಿಯ ಒಂದು ಜೀವಿತದ ಅವಧಿ ಅವರು ಪೂರ್ತಿಗೊಳಿಸಲಿಕ್ಕೆ ಆಗ್ತಕ್ಕಂಥ ಕೃಪೆ ದಯಪಾಲಿಸು. ಇದೇ ಪ್ರಕಾರವಾಗಿ ಇನ್ನೂ ಅನೇಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ನಾವು ಪ್ರಾರ್ಥಿಸುವಾಗ ತಂದೆಯೇ, ಓದಿನಲ್ಲಿ ಹೆಚ್ಚಿನ ಗಮನವನ್ನು ಆ ನಿನ್ನ ಮಕ್ಕಳಿಗೆ ದಯಪಾಲಿಸು. ಅವರು ಉನ್ನತ ಶ್ರೇಣಿಯಲ್ಲಿ ಪಾಸಾಗಲಿಕ್ಕೆ ಆಗುವ ಹಾಗೆ ಅದರ ಮುಖಾಂತರವಾಗಿ ತಮ್ಮ ಜೀವನವನ್ನು ರೂಪಿಸಿಕೊಳ್ಳಲಿಕ್ಕೆ ಆಗ್ತಕ್ಕಂಥ ಕೃಪೆ ಅದು ನಿನ್ನದಾಗಿರಲಿ ಎಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ತಂದೆಯಾದ ಯೇಸುವೆ, ಇವತ್ತಿನ ದಿವಸದಲ್ಲಿ ಈ ಭೂಲೋಕದಲ್ಲಿ ನಡೆದಿರ್ತಕ್ಕಂಥ ಯುದ್ಧ ಕಾರ್ಮೋಡಗಳಿಗಾಗಿ ನಾವು ಪ್ರಾರ್ಥಿಸುವವರಾಗಿದ್ದೇವೆ. ಶಾಂತಿದಾಯಕನಾಗಿರ್ತಕ್ಕಂಥ ತಂದೆ ನೀನಾಗಿದ್ದಿ. ಅಲ್ಲಿ ನಿನ್ನ ಚಿತ್ತ ನೆರವೇರಬೇಕಾಗಿದೆ. ಇಸ್ರಾಯೇಲರನ್ನು ಕಾಯತಕ್ಕಂಥ ಜವಾಬ್ದಾರಿ ನೀನು ಹೊತ್ತಿದವನಾಗಿದ್ದಿ ತಂದೆಯೇ. ಅವರ ಜೀವಿತಕ್ಕೆ ಪೂರಕವಾಗಿರ್ತಕ್ಕಂಥ ವಾತಾವರಣ, ಶಾಂತಿ, ಸಮಾಧಾನ ಪ್ರತಿಯೊಂದೊಂದನ್ನು ಕರ್ತನೆ ನೀನು ದಯಪಾಲಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ಅದೇ ಪ್ರಕಾರವಾಗಿ ನಮ್ಮ ದೇಶದಲ್ಲಿ ನಡೆದಿರ್ತಕ್ಕಂಥ ಅನೇಕ ಧರ್ಮ ಕಲಹಗಳಿಗಾಗಿ ನಾವು ಪ್ರಾರ್ಥಿಸುವಾಗ ನಮ್ಮ ಪ್ರಾರ್ಥನಾ ಕೂಗನ್ನು ನೀನು ಕೇಳಿದ್ದಿ ತಂದೆಯೇ. ಛತ್ತೀಸ್ಗಢದಲ್ಲಿ ಆಗ್ತಕ್ಕಂಥ, ಮಣಿಪುರದಲ್ಲಿ ಆಗ್ತಕ್ಕಂಥ ಜನಾಂಗೀಯ ಘರ್ಷಣೆಗಾಗಿ ನಾವು ಎಷ್ಟೋ ಸಲ ನಿನ್ನನ್ನು ಪ್ರಾರ್ಥಿಸಿದ್ದೇವೆ. ಈ ಸಂದರ್ಭದಲ್ಲಿ ಕರ್ತನೆ ನಮ್ಮ ಪ್ರಾರ್ಥನೆ ನಿನ್ನ ಕಿವಿಗೆ ಮುಟ್ಟಿದೆ ಎಂದು ನಾವು ತಿಳಿದುಕೊಂಡಿದ್ದೇವೆ. ತಂದೆಯಲ್ಲಿ ಶಾಂತಿ ನೆಲೆಸಲಿಕ್ಕೆ ಆಗ್ತಕ್ಕಂಥ ಕೃಪೆ ಮತ್ತು ಅಲ್ಲಿನ ಜನರು ಸಾಕ್ಷ್ಯ ಹೇಳ್ತಕ್ಕಂಥ ಕೃಪೆ ಅದು ನಿನ್ನದಾಗಿರಲಿ ಎಂದು ನಾವು ನಿನ್ನನ್ನು ಬೇಡುತ್ತೇವೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ತಂದೆಯೇ ಒಳ್ಳೆಯ ಮಂತ್ರಿಗಳನ್ನು ನೀನು ಕೊಟ್ಟಿದ್ದಿ, ಒಳ್ಳೆಯ ಅಧಿಕಾರಿಗಳನ್ನು ಕೊಟ್ಟಿದ್ದಿ. ಅದೇ ಪ್ರಕಾರವಾಗಿ ನಮ್ಮ ಸಂಸ್ಥೆಗೂ ಕೂಡ ತಂದೆಯೇ ನಮ್ಮ ಪ್ರಾರ್ಥನೆಯನ್ನು ನೀನು ಕೇಳಿದ್ದಿ. ಒಳ್ಳೆಯ ನಾಯಕನಿಗಾಗಿ ನಾವು ಪ್ರಾರ್ಥಿಸಿದ್ದೆವು. ಆ ಪ್ರಾರ್ಥನೆ ಇಂದು ಫಲಿಸಿದೆ ತಂದೆಯೇ. ಅಭಿವೃದ್ಧಿಯಾಗಬೇಕಾಗಿದೆ, ಮುನ್ನಡೆಯಬೇಕಾಗಿದೆ ತಂದೆಯೇ. ನಿನ್ನ ವಾಕ್ಯವನ್ನು ಇನ್ನೂ ಅನೇಕರಿಗೆ ತಲುಪಿಸಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮಗಿದೆ ತಂದೆಯೇ. ಈ ಒಂದು ಸಂದರ್ಭದಲ್ಲಿ ನನ್ನ ಸಭೆಗಾಗಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ನನ್ನ ಸಭೆಯ ಎಲ್ಲ ಪ್ರತಿಯೊಂದೊಂದು ಕುಟುಂಬಗಳನ್ನು ತಂದೆಯೇ ನೀನು ಆಶೀರ್ವದಿಸು. ಕುಟುಂಬದಲ್ಲಿ ಇರ್ತಕ್ಕಂಥ ಪ್ರತಿಯೊಂದೊಂದು ಸದಸ್ಯರು, ಕುಟುಂಬದಲ್ಲಿರ್ತಕ್ಕಂಥ ವಿಶೇಷವಾಗಿ ಅವರು ಹೊಂದಿರತಕ್ಕಂಥ ಮಕ್ಕಳು ಪ್ರತಿಯೊಬ್ಬೊಬ್ಬರನ್ನು ತಂದೆಯೇ ನೀನು ಆಶೀರ್ವದಿಸು. ಅವರ ಜೀವಿತದಲ್ಲಿ, ಅವರ ಕುಟುಂಬದಲ್ಲಿ ನೀನು ಬೆಳಕಾಗಿ ನಿನ್ನ ವಾಕ್ಯವು ಆ ಕುಟುಂಬದಲ್ಲಿ ನೆಲೆಯೂರುವ ಹಾಗೆ ನೀನು ಕೃಪೆ ಮಾಡು ತಂದೆಯೇ. ನಿನ್ನಿಂದ ಬರ್ತಕ್ಕಂಥ ಸಕಲ ಆಶೀರ್ವಾದ ಕೃಪೆಗಳು ಅವರು ಅನುಭವಿಸ್ಲಿಕ್ಕೆ ಆಗ್ತಕ್ಕಂಥ ಕೃಪೆ ದಯಪಾಲಿಸು. ಕಾಯಿಲೆಯಿಂದ ಬಳಲತಕ್ಕಂಥ ಪ್ರತಿಯೊಬ್ಬೊಬ್ಬರನ್ನು ನಿನ್ನ ಹಸ್ತಕ್ಕೆ ಒಪ್ಪಿಸುವಾಗ ಪ್ರಿಯನೇ, ನಮ್ಮ ಕಾಯಿಲೆಗಳು ಕರ್ತನೆ ನಿನ್ನ ಮುಖಾಂತರವಾಗಿ ವಾಸಿಯಾಗಬೇಕಾಗಿದೆ. ನಾವು ತಿಳಿದುಕೊಂಡು ಈ ಲೋಕದ ದುರ ದುಶ್ಚಟಗಳಿಗೆ ಒಳಗಾಗದಂತೆ ತಂದೆಯೇ ನಾವು ನಮ್ಮನ್ನು ಪವಿತ್ರ ರೀತಿಯಿಂದ ನೋಡಿಕೊಳ್ಳಿಕ್ಕಾಗ್ತಕ್ಕಂಥ ಕೃಪೆ ದಯಪಾಲಿಸೆಂದು ನಿನ್ನನ್ನು ಬೇಡುತ್ತೇವೆ. ಯೌವನಸ್ಥ ಮಕ್ಕಳು ತಂದೆಯೇ ಯೌವನದಲ್ಲಿ ಇರುವಾಗ ಅವರಿಗೆ ಬರ್ತಕ್ಕಂಥ ಎಲ್ಲ ಶೋಧನೆಗಳಿಂದ ಜಯಿಸ್ತಕ್ಕಂಥ ಶಕ್ತಿ ದಯಪಾಲಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ತಂದೆಯೇ, ನಿನ್ನ ಆತ್ಮನ ಮುಖಾಂತರವಾಗಿ ಬರ್ತಕ್ಕಂಥ ದೈವ ವಾಕ್ಯವು ನಮ್ಮ ಮನಸ್ಸೇರಬೇಕಾಗಿದೆ, ನಾವು ತಿಳಿದುಕೊಳ್ಳಬೇಕಾಗಿದೆ ತಂದೆಯೇ, ಅದರಂತೆ ನಾವು ನಡೆದುಕೊಳ್ಳಬೇಕಾಗಿದೆ. ಆಗ ನಾವು ನಿನಗೆ ಪ್ರೀತಿಯ ಮಕ್ಕಳಾಗ್ತೇವೆ ಎಂದು ನಾವು ನೆನೆಸಿದ್ದೇವೆ. ಈ ಎಲ್ಲ ವಿಷಯಗಳಲ್ಲಿ ಕರ್ತನೆ, ನೀನು ನಮ್ಮನ್ನು ಬಲಪಡಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ಈ ಸಂದರ್ಭದಲ್ಲಿ ಕರ್ತನೆ, ನಮ್ಮ ಸಭೆ ಅಭಿವೃದ್ಧಿಯಾಗುವ ಒಂದು ನಿಟ್ಟಿನಲ್ಲಿ ಪ್ರತಿಯೊಬ್ಬೊಬ್ಬರ ಮನಸ್ಸಿನಲ್ಲಿ ಒಳ್ಳೆಯತನವನ್ನು ನೀನು ಮೂಡಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ನಿನ್ನ ವಾಕ್ಯದ ಬಗ್ಗೆ ತಿರಸ್ಕಾರ ಆ ನಿನ್ನ ಮಕ್ಕಳು ಹೊಂದಿದ್ದಾರೆ. ನಿನ್ನ ವಾಕ್ಯದ ಬಗ್ಗೆ ಅಸಡ್ಡೆಯನ್ನು ಆ ನಿನ್ನ ಮಕ್ಕಳು ಹೊಂದಿದ್ದಾರೆ. ಅವರ ಮನಸ್ಸು ಪರಿವರ್ತನೆಯಾಗಬೇಕಾಗಿದೆ ತಂದೆಯೇ. ನಿನ್ನ ವಾಕ್ಯದೆಡೆಗೆ ನೀನು ಪ್ರೀತಿಸುವ ಒಂದು ಸ್ಥಳಕ್ಕೆ ಆ ನಿನ್ನ ಮಕ್ಕಳು ಬರಬೇಕಾಗಿದೆ. ಈ ಲೋಕವು ದುರಾಶೆಯಿಂದ ನಮ್ಮನ್ನು ಕೈ ಮಾಡಿ ಕರೆಯುವಾಗ ದುರಾಶೆಗೆ ನಾವು ಒಳಗಾಗದಂತೆ ತಂದೆಯೇ, ನಿನ್ನ ವಾಕ್ಯದ ಕಡೆಗೆ, ನಿನ್ನ ಆರಾಧನೆ ಕಡೆಗೆ ನಾವು ಬಂದು ಸೇರಿ ತಂದೆಯೇ, ಅದರ ಮುಖಾಂತರವಾಗಿ ನಮ್ಮ ಜೀವಿತವನ್ನು ಪರಿಪೂರ್ಣ ಮಾಡಿಕೊಳ್ಳಿಕ್ಕೆ ಆಗ್ತಕ್ಕಂಥ ಕೃಪೆ ದಯಪಾಲಿಸೆಂದು ನಿನ್ನನ್ನು ಬೇಡುತ್ತೇನೆ. ಇನ್ನು ಚಿಕ್ಕ ಮಕ್ಕಳಿಗಾಗಿ ನಾವು ಪ್ರಾರ್ಥಿಸುವಾಗ, ಚಿಕ್ಕ ಮಕ್ಕಳನ್ನು ನನ್ನ ಹತ್ರಕ್ಕೆ ಬರಗೊಡಿಸಿರಿ, ಅಡ್ಡಿಪಡಿಸಬೇಡಿರಿ ಎಂದು ನೀನು ಹೇಳಿರುವ ಪ್ರಕಾರ ನಿನ್ನ ಮಕ್ಕಳು ನಿನ್ನ ಆಲಯದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬೊಬ್ಬರನ್ನು ನೀನು ಆಶೀರ್ವದಿಸು. ಅವರ ಮನಸ್ಸನ್ನು ತಿಳಿದುಕೊಂಡವನಾಗಿದ್ದೆ, ಅವರ ದೇಹ ಅವರ ಹೃದಯವನ್ನು ಪರಿಶುದ್ಧಗೊಳಿಸೆಂದು ನಿನ್ನನ್ನು ಬೇಡುತ್ತೇನೆ. ಆರೋಗ್ಯದಿಂದ ಆ ನಿನ್ನ ಮಕ್ಕಳನ್ನು ಕಾಯ್ದು ಕಾಪಾಡೆಂದು ನಿನ್ನನ್ನು ಬೇಡುತ್ತೇನೆ. ನಮ್ಮ ಸಂಸ್ಥೆಗಾಗಿ ನಾವು ಪ್ರಾರ್ಥಿಸುವಾಗ ಒಳ್ಳೆಯ ಅಧಿಕಾರಿಗಳನ್ನು, ಒಳ್ಳೆಯ ಸೇವಕರನ್ನು ನಿಯತ್ತಿನಿಂದ ಮಾಡ್ತಕ್ಕಂಥ ಕೆಲಸಕ್ಕೆ ನೀನು ಸ್ಫೂರ್ತಿದಾಯಕನಾಗಿ ತಂದೆಯೇ, ಪ್ರತಿಯೊಬ್ಬೊಬ್ಬ ಸೇವಕರು ಅವರ ಜೀವಿತದಲ್ಲಿ ಇರ್ತಕ್ಕಂಥ ತೊಂದರೆಗಳು, ಅವರನ್ನು ನಿಂದಿಸ್ತಕ್ಕಂಥ ಜನಾಂಗದವರನ್ನು ನೀನು ಆಶೀರ್ವದಿಸು ತಂದೆಯೇ. ಪ್ರತಿಯೊಬ್ಬೊಬ್ಬರು ನಿನ್ನ ಸೇವಕರನ್ನು ಗೌರವಿಸಲಿಕ್ಕೆ ಆಗ್ತಕ್ಕಂಥ ಒಂದು ಒಳ್ಳೆಯ ಮನಸ್ಸು ದಯಪಾಲಿಸೆಂದು ನಿನ್ನನ್ನು ಬೇಡುವವನಾಗಿದ್ದೇನೆ. ಪ್ರೀತಿಯುಳ್ಳ ತಂದೆಯಾದ ಯೇಸುವೆ, ನೀನು ಮಾಡಿರ್ತಕ್ಕಂಥ ಎಲ್ಲ ಕೃಪಾ ಆಶೀರ್ವಾದಗಳನ್ನು ನಾವು ಸ್ವೀಕರಿಸಿದ್ದೇವೆ, ಅವುಗಳನ್ನು ಅನುಭವಿಸಿದ್ದೇವೆ, ನಿನಗೆ ಸಾಕ್ಷಿಯ ಮಕ್ಕಳಾಗಿದ್ದೇವೆ ತಂದೆಯೇ. ಕೂಡಿ ಬಂದಿರುವ ಪ್ರತಿಯೊಬ್ಬೊಬ್ಬರನ್ನು ನಿನ್ನ ಆಶೀರ್ವದಿಸಿ ಅವರ ಜೀವನ ತುಂಬ ನೀನು ಜ್ಞಾನದೋಪಾದಿಯಲ್ಲಿ ಜೊತೆಗಾರನಾಗಿದ್ದು ಬಲಪಡಿಸಿ ಮುನ್ನಡೆಸಬೇಕೆಂಬುದಾಗಿ ಕರ್ತನಾದ ಯೇಸುವೆ, ನಿನ್ನ ಹೆಸರಿನಲ್ಲಿ ಅತಿ ವಿನಯದಿಂದ ತಾಳ್ಮೆಯಿಂದ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ. ಆಮೇನ್.